ನಮಸ್ಕಾರ ಪ್ರೇಕ್ಷಕರೇ, ಇಂದು ನಾವು ಕಾಲಯಾನ ಮಾಡೋಣ 500 ವರ್ಷ ಹಿಂದಿನ ವಿಜಯನಗರ ಸಾಮ್ರಾಜ್ಯಕ್ಕೆ. ಒಮ್ಮೆ ಈ ನಗರವನ್ನು ಯುರೋಪಿಯನ್ ಪ್ರವಾಸಿಗರು ವಿಶ್ವದ ಅತೀ ಶ್ರೀಮಂತ ನಗರ ಎಂದು ಕರೆದಿದ್ದರು. ಅದರ ಕಾರಣವೇನು ಗೊತ್ತಾ? ಅದರ ಅದ್ಭುತ ಬಜಾರ್ಗಳು. ಇಂದು ನಾವು ತಿಳಿಯೋಣ ವಿಜಯನಗರದ ಬಜಾರ್ನ ವೈಭವ, ರಹಸ್ಯ ಮತ್ತು ಅದರ ಪತನದ ಕಥೆ.
ವಿಜಯನಗರದ ಬಜಾರ್ ಎಂದರೆ ಕೇವಲ ಮಾರುಕಟ್ಟೆಯಲ್ಲ, ಇದು ಅಂತಾರಾಷ್ಟ್ರೀಯ ವ್ಯಾಪಾರದ ಕೇಂದ್ರವಾಗಿತ್ತು. ಚಿನ್ನ, ಬೆಳ್ಳಿ, ವಜ್ರ, ಮುತ್ತುಗಳು ಇಲ್ಲಿ ತೆರೆದ ಮಾರುಕಟ್ಟೆಯಲ್ಲಿ ಮಾರಾಟವಾಗುತ್ತಿದ್ದವು. ವಿದೇಶಿ ಪ್ರವಾಸಿಗ ಡೊಮಿಂಗೋ ಪೇಸ್ ಬರೆದಿದ್ದಾನೆ, ಇಲ್ಲಿ ವಜ್ರಗಳನ್ನು ತರಕಾರಿ ಹಾಗೆ ತೆರೆದ ಬಡಿಗೆಯಲ್ಲಿ ಮಾರುತ್ತಾರೆ.
ಮತ್ತು ಪ್ರತಿ ದೊಡ್ಡ ದೇವಾಲಯದ ಮುಂದೆ ಬಜಾರ್ ಇತ್ತು. ಇವುಗಳನ್ನು ದೇವಾಲಯ ಬಜಾರ್ ಎಂದು ಕರೆಯಲಾಗುತ್ತಿತ್ತು. ದೇವಾಲಯದ ಪೂಜಾ ಕಾರ್ಯಕ್ರಮದ ಜೊತೆ ವ್ಯಾಪಾರ ಚಟುವಟಿಕೆಗಳು ಬೆಳೆಯುತ್ತಿವೆ. ಇಲ್ಲಿ ಹೂವು, ವಸ್ತ್ರ, ಆಭರಣ, ಆಹಾರ ಎಲ್ಲವೂ ದೊರೆಯುತ್ತಿತ್ತು.
ವಿಜಯನಗರ ಬಜಾರ್ಗಳ ಪ್ರಮುಖ ಆಕರ್ಷಣೆ ಆಭರಣ ಮಾರುಕಟ್ಟೆ. ಗಂಗಾವತಿ ಮತ್ತು ಕೊಲ್ಲೂರಿನಿಂದ ಬಂದ ವಜ್ರಗಳು ಇಲ್ಲಿ ಮಾರಾಟವಾಗುತ್ತಿದ್ದವು. ಪರ್ಷಿಯಾ, ಚೀನಾ, ಪೋರ್ಚುಗಲ್ನ ವ್ಯಾಪಾರಿಗಳು ವಿಶೇಷವಾಗಿ ಈ ಮಣಿಗಳನ್ನು ಖರೀದಿಸಲು ಬರುತ್ತಿದ್ದರು.
ಬಜಾರ್ನ ಇನ್ನೊಂದು ಜೀವನಾಡಿ ಮಸಾಲೆ ಮತ್ತು ವಸ್ತ್ರಗಳು. ಕರ್ನಾಟಕದ ಮಸಾಲೆಗಳು ಮೆಣಸು, ಏಲಕ್ಕಿ, ಲವಂಗ ಪರ್ಷಿಯಾ ಮತ್ತು ಅರೇಬಿಯಾ ದೇಶಗಳಿಗೆ ಹೋಗುತ್ತಿದ್ದವು. ಹತ್ತಿ, ರೇಷ್ಮೆ ವಸ್ತ್ರಗಳನ್ನು ಯುರೋಪ್ನವರು ಅತಿ ದುಬಾರಿಯಾಗಿ ಖರೀದಿಸುತ್ತಿದ್ದರು.
ಪರ್ಷಿಯನ್ ಪ್ರವಾಸಿಗ ಅಬ್ದುಲ್ ರಜ್ಜಾಕ್ ಬರೆಯುತ್ತಾನೆ, ವಿಜಯನಗರ ಬಜಾರ್ನಲ್ಲಿ ಚಿನ್ನದ ನಾಣ್ಯಗಳು ಸಾಮಾನ್ಯ ಜನರ ಕೈಯಲ್ಲೂ ಇವೆ. ಅವನು ಆಶ್ಚರ್ಯದಿಂದ ಹೇಳುತ್ತಾನೆ, ನಾನು ಇಂತಹ ಶ್ರೀಮಂತ ನಗರವನ್ನು ಬೇರೆಡೆ ಕಾಣಲಿಲ್ಲ.
ದಸರಾ ಉತ್ಸವ ಸಮಯದಲ್ಲಿ ಬಜಾರ್ 100ರಷ್ಟು ಪಟ್ಟು ಜಾಸ್ತಿ ಜೀವಂತವಾಗುತ್ತಿತ್ತು. ರಾಜರು ಸ್ವತಃ ಮೆರವಣಿಗೆ ನಡೆಸುತ್ತಿದ್ದರು. ಆ ಸಮಯದಲ್ಲಿ ಬಜಾರ್ನಲ್ಲಿ ಬೆಳಗುತ್ತಿದ್ದ ಚಿನ್ನದ ಹೊಳಪು ಕಣ್ಣಿಗೆ ಮಿಂಚಿನಂತಿತ್ತು.
ಆದರೆ ಬಜಾರ್ನಲ್ಲಿ ಕೇವಲ ತೆರೆದ ವ್ಯಾಪಾರವಲ್ಲ, ಗುಪ್ತ ವ್ಯಾಪಾರವೂ ನಡೆಯುತ್ತಿತ್ತು. ವಜ್ರ ಮತ್ತು ಮುತ್ತುಗಳ ರಹಸ್ಯ ಒಪ್ಪಂದಗಳು ಭೂಗರ್ಭದ ಕೊಠಡಿಗಳಲ್ಲಿ ನಡೆಯುತ್ತಿತ್ತು ಎನ್ನಲಾಗುತ್ತದೆ. ಇಂದು ಆ ಕೊಠಡಿಗಳ ಅವಶೇಷ ಮಾತ್ರ ಉಳಿದಿವೆ.
1565ರ ತಾಳಿಕೋಟೆ ಯುದ್ಧದ ನಂತರ ವಿಜಯನಗರ ಧೂಳಿಪಟವಾಯಿತು. ಬಜಾರ್ ಖಾಲಿಯಾದವು, ಕಲ್ಲಿನ ಗೋಡೆಗಳೇ ಉಳಿದವು. ಒಮ್ಮೆ ಚಿನ್ನ ಹೊಳೆಯುತ್ತಿದ್ದ ಈ ಬೀದಿಗಳು ಇಂದು ಕೇವಲ ಇತಿಹಾಸದ ಪ್ರತಿಧ್ವನಿಗಳನ್ನು ಹೊತ್ತು ನಿಂತಿವೆ.
ವಿಜಯನಗರದ ಬಜಾರ್ ಕೇವಲ ವ್ಯಾಪಾರದ ಸ್ಥಳವಲ್ಲ, ಇದು ಸಂಸ್ಕೃತಿ, ಧರ್ಮ, ಶ್ರೀಮಂತಿಕೆ ಮತ್ತು ಮಾನವ ಕುತೂಹಲದ ಸಂಕೇತ. ಇಂದು ಹಂಪಿ ನೋಡಿದಾಗ ನಾವು ಕೇವಲ ಕಲ್ಲುಗಳನ್ನು ಮಾತ್ರ ನೋಡುವುದಿಲ್ಲ, ಅದರೊಳಗೆ ಅಡಗಿರುವ ಕಥೆಗಳು, ಕನಸುಗಳು ಮತ್ತು ರಹಸ್ಯಗಳನ್ನು ಅನುಭವಿಸುತ್ತೇವೆ. ವಿಜಯನಗರದ ಬಜಾರ್ ಇತಿಹಾಸದಲ್ಲಿ ಅಜರಾಮರ.